ನಾವು ತಪ್ಪು ಮಾಡಿದೆ ಅನ್ನೋದು ಒಪ್ಬೇಕು ನಾವು ಬಹಿರಂಗವಾಗಿ ನಾವು ಯಾವ ತಪ್ಪು ಮಾಡಿದ್ವಿ ಅನ್ನೋದು ಒಪ್ಕೋಬೇಕು ಈ ನಿನ್ನ ಒಂದು ಆಪಾದನೆ ಮಾಡ್ಯಾರ ಶಿಂದಗಿ ಎ ಪಿ ಎಂ ಸಿಯಾಗ ಅಶೋಕ್ ಮುನ್ಗುಳಿ ಎ ಪಿ ಎಂ ಸಿ ಬಿಲ್ಡಿಂಗ್ ಕಟ್ಟು ಕಾಂಗ್ರೆಸ್ ಪಕ್ಷದ ಆಫೀಸ್ ಮಾಡ್ಯಾನ ಅಂತ ಹೇಳಿ ಯಾವ್ದು ನಾವು ಒಪ್ಕೋತೀನಿ ಈ ಮಾಧ್ಯಮದ ಮೂಲಕ ಒಪ್ಕೋತೀನಿ ಅದು ನಾವು ತಿರುಗೊಳಿಸ್ತೀನಿ ಅದು ನಮ್ಮ ಕಡೆಯಿಂದ ಮಿಸ್ಟೇಕ್ ಆಗ್ಯದ ನಾವು ಒಪ್ಕೋತೀನಿ ಶಾಸಕ ಆಗಿ ಒಪ್ಕೋತೀನಿ ಅದು ಆದ್ರೆ ಅಲ್ಲಿರುವಂತಹ ಹದಿನೆಂಟು ಜನ ವ್ಯಾಪಾರಸ್ಥರು ಹದಿನೆಂಟು ಜನದಲ್ಲಿ ಐದು ಜನ ಮರಿಗಳು ಕಟ್ಕೊಂಡಾರ ಅವ್ರ ಕಾಲಾವಧಿಯಲ್ಲಿಯೇ ಆಮೇಲೆ ಅಲ್ಲಿ ವ್ಯಾಪಾರ ಉದ್ಯೋಗ ಕಾಳ ಕಡಿ ವ್ಯಾಪಾರ ಮಾಡಬೇಕು ಮತ್ತು ಎ ಪಿ ಎಂ ಸಿ ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಪ್ರಕಾರ ವ್ಯಾಪಾರ ಅಂತ ಹೇಳಿ ಏನು ರೂಲ್ಸ್ ಐತಿ ಎ ಪಿ ಎಮ್ ಸಿರಾಣ ಅಂಗಡಿ ಮಾಡ್ಯಾರ ಜಿಮ್ ಮಾಡ್ಯಾರ ಇವತ್ತ ಸ್ಟೇಷನರಿ ಅಂಗಡಿ ಮಾಡ್ಯಾರ ಶಾಲೆಗಳಿಗೆ ಬಾಡಿಗೆ ಕೊಟ್ಟಾರ ಹಾಸ್ಟೆಲ್ ಬಾಡಿಗೆ ಕೊಟ್ಟಾರ ನಾನ್ ನಾಳೆ ತಕೊತೀನಿ ನಾಳೆ ಆದ್ಮೇಲೆ ಅವ್ರು ಹದಿನೆಂಟು ಮಂದಿ ತಕೋಬೇಕದ ಇದಕ್ಕೆ ಯಾರ ಆಶೀರ್ವಾದಪ್ಪ ಅಂತಂದ್ರೆ ಸನ್ಮಾನ್ಯ ರಮೇಶ್ ಭೂಮ್ ಅವರು ಅವ್ರ ಆಶೀರ್ವಾದದಿಂದ ಎಲ್ಲರು ತಗೋಬೇಕು ನಾವು ನಾನು ತಕೊತೀನಿ ಅದು ಬಿಟ್ರೆ ಅವರು ವೈಯಕ್ತಿಕವಾಗಿ ನಮ್ಮ ಮನೆತನದ ಬಗ್ಗೆ ನಾವು ಆಸ್ತಿ ಕಬಳಿಸಿವಿ ನಾವು ಬೇರೆ ಸಂಸ್ಥೆ ಆಸ್ತಿ ಕಬಳಿಸಿವಿ ಸಾರ್ವಜನಿಕ ಆಸ್ತಿ ಕಬಳಿಸಿವಿ ಒಬ್ಬ ವೈಯಕ್ತಿಕ ಒಬ್ಬನ ಆಸ್ತಿ ಕಬಳಿಸಿವಿ ಎಲ್ಲಿ ಇರ್ತದೆ ಅಲ್ಲಿ ಮನ್ಗೂಡಿಯವರು ಇರ್ತಾರತ್ತೇನು ಅವ್ರು ಹೇಳಲ್ಲ ನಾವು ಒಂದು ತಿಂಗಳ ಕಾಲಾವಕಾಶ ಕೊಡ್ತೀನಿ ಅವ್ರಿಗೆ ಸನ್ಮಾನ್ಯ ರಮೇಶ್ ಪೂಸ್ಕೂರ್ ಅವರು ಅದು ಸಾಬೀತು ಮಾಡ್ಬೇಕು ಅವ್ರು ಎಂದ ಒಂದು ತಿಂಗಳ ಒಂದು ತಿಂಗಳಾಗ ಸಾಬೀತ್ ಮಾಡ್ತಾರೆ ಅವತ್ತೇ ನಾ ಎಮ್ ಎಲ್ ಎ ರಾಜೀನಾಮೆ ಕೊಡ್ತೀನಿ ಅವ್ರು ಸಾಬೀತ್ ಮಾಡ್ಲಿಕ್ಕೆ ಅವ್ರ ರಾಜಕೀಯ ನಿವೃತ್ತಿ ಆಗ್ಬೇಕು ಸಂಸ್ಥೆ ಜಾಗ ಆಗ್ಲಿ ಪ್ರೈವೇಟ್ ಜಾಗ ಆಗ್ಲಿ ಈ ಏನೋ ಎಂಟುನೂರ ನಲ್ವತ್ತೆರಡು ಜಮೀನಿಗೆ ಸಂಬಂಧಪಟ್ಟಂತೆ ಹದಿನೈದು ಎಕರೆ ಜಮೀನ ಮುನ್ಗುಳಿಯವ್ರದೇ ಐತೆ ಏನು ಹೇಳ ಮುನ್ಗುಳಿಯವ್ರದ್ದು ಇದ್ದಿಂದ ಕರೆ ಅದು ಮುನ್ಗುಳಿಯವರು ಹತ್ತೊಂಬತ್ ನೂರ ಎಂಬತ್ನಾಲ್ಕರಾಗ ಎಂಟು ಎಕರೆ ಇಪ್ಪತ್ತೈದು ಗುಂಟೆ ಒಂದು ನಾಲ್ಕು ಎಕರೆ ಒಂದು ಜಮೀನು ತೋಂಡ ಕರೆ ಎಂಬತ್ ನಾಲ್ಕು ಹತ್ತೊಂಬತ್ ನೂರ ಎಂಬತ್ನಾಲ್ಕು ಮುನ್ಸಿಪಾಲ್ಟಿ ಅವರು ಡಿ ಮಾಡ್ಕೋತಾರೆ ಮುನ್ಗುಳಿಯವರು ನಮ್ದು ಹನ್ನೆರಡು ಎಕರೆ ಮೂವತ್ತೈದು ಗುಂಟೆನು ಡಿ ನೋಟಿಫಿಕೇಶನ್ ಮಾಡ್ಕೋತಾರೆ ಡಿ ನೋಟಿಫಿಕೇಶನ್ ಮಾಡಿಕೊಂಡು ಅದಕ್ಕೆ ಪರಿಹಾರ ಸುಲ್ಕ ಡಿಕ್ಲೇರ್ ಮಾಡ್ಯಾರ ಆದ್ರೆ ನಮ್ಮ ತಂದೆಯವರಾದ ದೇವಗತಿ ಎಂ ಸಿ ಮುನ್ಗುಳಿಯವ್ರಿಗೆ ಸರ್ ಇಲ್ಲ ಅವ್ರು ಪರಿಹಾರದ್ದು ಸೋಡಾರೋ ಇಲ್ಲೋ ಅನ್ನೋದು ನನ್ನ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಆದ್ರೆ ನನಗೆ ಬಂದು ಮಾಹಿತಿ ಐತಿ ಅದಾದ ನಂತರ ಇದೇನು ಲ್ಯಾಂಡ್ ಎಕ್ಯನ್ ಕೇಸಿನ ವಕೀಲರು ನಮ್ಮ ತಂದೆಯವ್ರ ಹತ್ರ ಬರ್ತಾರ ಎಲ್ಲ ಏನೇ ಲ್ಯಾಂಡ್ ಅವ್ರಿಗೆ ಹಾಕೋರ ನೀವು ಇದಕ್ಕೆ ಅಪೀಲ್ ಹೋದ್ರಿ ಅಂದ್ರೆ ನಿಮ್ಗೆ ಸಾಕಷ್ಟು ಕೋಟ್ಯಾನ್ ಗಟ್ಟಲೆ ದುಡ್ಡು ಬರ್ತೈತಿ ನೀವು ಅಪೀಲ್ ಹೋರಿ ಅಂತ ನಮ್ಮ ತಂದೆಯವ್ರಿಗೆ ಬಳಿ ಬಂದಾಗ ನಾ ಐತೆ ಅವಾಗ ನಮ್ಮ ತಂದೆಯವ್ರು ಏನು ಹೇಳಿದ್ರು ತೊಂಬತ್ನಾಲ್ಕು ತೊಂಬತ್ತೈದರಾಗ ಅವರು ಎಮ್ ಎಲ್ ಎ ಇದ್ರು ಇಲ್ಲೋ ಜನರ ಆಶೀರ್ವಾದಿಗೆ ಎಮ್ ಎಲ್ ಎ ಆಗಿ ನಾ ಅದು ಏನು ಮಾಡಲೇ ಅಡ್ಯುಕೇಶನ್ ದುಡ್ಡು ತೊಗೊಂಡು ನನಗೇನು ಬೇಕಾಗಿಲ್ಲ ಜಮೀನೇ ಬಿಟ್ಬಿಟ್ಟಿನಿ ಆ ದುಡ್ಡು ತೊಗೊಂಡು ಏನು ಮಾಡ್ಲಿ ಅಂತ ಹೇಳಿದ್ದು ನನ್ನ ನೆನಪೈತಿ ಇವತ್ತಿಗಾದರೂ ಹೇಳ್ತಾರೆ ಮಂಗ್ಗಳವ್ರ ಜಮೀನು ಐತಿ ಸೈಫಾಲ್ ಸಾಬ್ ಖರ್ಜಿಗೂ ಕೂಡ ಪಾರ್ಟ್ನರ್ಶಿಪ್ ಐತಿ ಸೈಫಾಲ್ ಸಾಬ್ ಖರ್ಜಿಗೂ ಕೂಡ ಪಾರ್ಟ್ನರ್ಶಿಪ್ ಇದ್ದಿದ್ದು ಅವನ ಜೊತೆ ಮೊಬೈಲ್ನಾಗ ಕಾಂಟ್ಯಾಕ್ಟ್ ಇದ್ದಿದ್ದು ಅವನ ಜೊತೆ ಕರೆಸ್ಪಾಂಡಿಂಗ್ ಇದ್ದಿದ್ದು ಸೈಫಾಲ್ ಸಾಬ್ನ ಜೊತೆ ಮಾತಾಡಿದ್ದು ನೀವು ಯಾವಾದ್ರೂ ಸಾಬೀತ್ ಸಾಬೀತು ಮಾಡಿದ್ರೆ ನಾನು ಎಮ್ ಎಲ್ ಎ ರಾಜೀನಾಮೆ ಕೊಡ್ಬಿಡ್ತೇನೆ ರಾಜಕಾರಣ ಇಂಪಾರ್ಟೆಂಟ್ ಅಲ್ಲ ಅಧಿಕಾರ ಇಂಪಾರ್ಟೆಂಟ್ ಅಲ್ಲ ಅಧಿಕಾರದಾಗ ಇದ್ದಾಗ ಜನಪರವಾಗಿ ಕಳ್ಕಳಿಂದ ಕೆಲಸ ಮಾಡೋದು ಬಹಳ ಇಂಪಾರ್ಟೆಂಟ್ ಇತ್ತು ಇದು ಬಹಳ ದೊಡ್ಡ ಯೂನಿವರ್ಸಿಟಿ ಆಗಿ ಕಲ್ತ್ ನಾ ಎಮ್ ಎಲ್ ಎ ಆಗಿನಿ ಆ ಯಾವುದು ಯಾವ್ದಪ್ಪ ಯೂನಿವರ್ಸಿಟಿ ಅಂತಂದ್ರೆ ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನಗುಳ ಯೂನಿವರ್ಸಿಟಿಯಲ್ಲಿ ಅವ್ರದ್ದು ಬದ್ಧತೆ ಏನಿತ್ತು ಅವ್ರ ಜನರ ಬಗ್ಗೆ ಕಳ್ಕಳಿ ಏನಿತ್ತು ಅವ್ರ ಬಡ್ರ ಬಗ್ಗೆ ಕಾಳಜಿ ಎಷ್ಟಿತ್ತು ಅನ್ನೋದ್ರ ಬಗ್ಗೆ ನಾ ಬಹಳ ಸಣ್ಣವಾಗಿರ್ಲಕ್ಕಾಗಿ ನಾನು ನೋಡ್ಕೋತ ಬಂದವು ಆಪಾದನೆ ಮಾಡುವುದು ಬಹಳ ಸರಳ ಸಾಬೀತು ಮಾಡ್ರಿ ನೀವು ಇನ್ನೊಮ್ಮೆ ಸವಾಲು ಹಾಕಿದ್ದೆ ನೀವು ಸಾಬೀತ್ ಮಾಡಬೇಕ ನಿಮ್ಮ ನೀವೇ ಮಾಧ್ಯಮದವ್ರ ಮೂಲಕ ಸವಾಲು ಹಾಕಿಸ್ ಆ ಸವಾಲು ನೀವು ಇವತ್ತಿನ ತಕ ಸ್ವೀಕಾರ ಮಾಡ್ಲಾಕ್ತಾ ತಯಾರಿಲ್ಲ ಅವರು ಆಪಾದನೆ ಮಾಡಿರುವಂತ ಏನು ಹತ್ತಾರು ಪಾಯಿಂಟ್ಗಳವ ಹತ್ತಾರು ಪಾಯಿಂಟ್ಗಳಲ್ಲಿ ಒಂದೇ ಒಂದ್ ಒಂದು ಮೈನಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ನಾ ಕಾಂಗ್ರೆಸ್ ಆಫೀಸ್ ಮಾಡಿದ್ದೆ ಒಂದು ನೂರ ಎಪ್ಪತ್ನಾಲ್ಕು ಮನೆಗೆ ಕಟ್ಟಿಸ್ಕೊಟ್ಟಿನಿ ಸ್ಲಂಬ ಸ್ಲಂಬ ಇದ್ರಾಗ ಸ್ಟೇಡಿಯಂ ಜಾಗ ಮಾಡಿಕೊಟ್ಟು ನೂರ ಎಪ್ಪತ್ನಾಲ್ಕು ಮನೆ ಕಟ್ಟಿಸ್ಕೊಟ್ಟೀನಿ ನೀವು ನೂರ ಎಪ್ಪತ್ನಾಲ್ಕು ಮನೆ ಕಟ್ಟಿಸ್ಕೊಟ್ಟಿನಿ ಅಂತೇಳಿ ನಿನ್ನೆ ಭಾಳ ಜೋರು ಜೋರು ಮಾತಾಡೋರು ಯಾಕೆ ಭಾಳ ಜೋರ ಜೋರು ಮಾತಾಡೋದು ಗೊತ್ತೇನ್ರಿ ಅವ್ರು ಹದಿನೈದು ದಿನ ಸಿಂಧಿಗೆ ಬಂದಿಲ್ಲ ಟೂರ್ ಹೋಗಿದ್ರು ಅವ್ರು ಜಿಸ್ತು ಹುಂಡು ತಿಂದು ಬಂದು ಧ್ವನಿ ಭಾಳ ದೊಡ್ಡದಾಗ ಬಿಟ್ಟದು ಗಣಪತ್ಯಾಗ ಬರಲಿಲ್ಲ ಈದ್ ಮಿಲಾದ ಬರಲಿಲ್ಲ ಯಾಕಂದ್ರೆ ಗದ್ದಲಾಗ ಅವ್ರಿಗೆ ಯಾಕೆ ಬರೋದಿಲ್ಲ ಒಮ್ಮೆ ಬಂದು ಎಂಟು ಒಂಬತ್ತು ಬಿಜಾಪುರದಾಗ ಯಾರು ಹತ್ತನೇ ತಾರೀಕಿಗೆ ಬಂದು ಆ ಫಲಾನುಗಳ ಬರ್ತಾರ ಜ್ವರ ಬಂದಾಗ ಹೋಗಿ ರೋಗಿ ಮಾತಾಡ್ಸ್ಬೇಕು ಏನಾಗದಪ್ಪ ಜ್ವರ ಬಂದವನಾಗ ಒಂದ್ ಡೋಲೋ ಸಿಕ್ಸ್ಟಿ ಫೈವ್ ಜ್ವರ ಜ್ವರಕ್ಕ ಮಾಲೀಕ ಅಂದ್ರ ಒಂದ್ ಸಲಹೆನೆ ಹಚ್ಕೋಳ್ಬೇಕು ಸಲಹೆ ನಚ್ಕೊಳಕ ಸಲಹೆ ಹಚ್ಕೊಂಡ್ರ ಆರಾಮ ಮಾಲಿಕ ಅಂದ್ರೆ ಎಡ್ಮಿಟ್ ಆಗತ್ತ ಹೇಳ್ಬೇಕು ಎಡ್ಮಿಟ್ ಆದರ್ಲಿಲ್ಲ ಸಲಹೆ ನಚ್ಕೋತು ಹೇಳಿಲ್ಲ ಗುಳಗಿ ತೋತು ಹೇಳಿಲ್ಲ ಸೀರಿಯಸ್ ಇದ್ದಾಗ ಎಡ್ಮಿಟ್ ಆಗಿ ಸೀರಿಯಸ್ ಆಗಿ ಐಸಿಯೂ ಇದಾಗೂ ಬರಲಿಲ್ಲ ಪೇಶಂಟ್ ಸತ್ ಮ್ಯಾಲ ಅಳ್ಳಕ್ ಬಂದ ಅವಾಗ ಬಂದ ರಾಜಕೀಯ ಬಣ್ಣ ಅಲ್ರಿ ರಾಜಕೀಯ ಬಾಣ ಅಲ್ಲಾ ರಾಜಕೀ ನೀವ್ ಮಾಡುದ ರಾಜಕೀಯ ನಾವ್ ಮಾಡುದ ರಾಜಕೀಯನೇ ಎಲ್ಲ ಸಾರ್ವಜನಿಕವಾಗಿ ಮಾತಾಡ್ರಿ ಸರ್ ಸರ್ ರೀ ಸಾರ್ವಜನಿಕವಾಗಿ ಮಾತಾಡ್ಯಾರ ನಾನ್ ಹೇಳ್ತೀನಿ